ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ, ಅರ್ಜುನ ವಿಷಾದ ಯೋಗ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತೈವ ಚ. ಇದು ಭಗವದ್ಗೀತೆಯ 8ನೇ ಶ್ಲೋಕವಾಗಿದೆ. ಹಿಂದಿನ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೇನೆಯ ಪ್ರಮುಖ ನಾಯಕರನ್ನು ಪರಿಚಯಿಸುವುದಾಗಿ ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ. ಈಗ ಈ ಶ್ಲೋಕದಲ್ಲಿ ಆ ಪ್ರಮುಖನ ಹೆಸರನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ: ಭವಾನ್ ತಾವು, ಭೀಷ್ಮಃ ಚ ಕರ್ಣಃ ಚ ಭೀಷ್ಮರು ಮತ್ತು ಕರ್ಣ, ಕೃಪಃ ಚ ಸಮಿತಿಂಜಯಃ ವಿಜಯವನ್ನು ಸಾಧಿಸುವ ಕೃಪಾಚಾರ್ಯರು, ಅಶ್ವತ್ಥಾಮ ವಿಕರ್ಣಃ ಚ ಅಶ್ವತ್ಥಾಮ ವಿಕರ್ಣ, ಸೌಮದತ್ತಿಃ ತಥಾ ಏವ ಚ ಹಾಗೆಯೇ ಸೋಮದತ್ತನ ಮಗನಾದ ಭೂರಿಶ್ರವ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಸ್ವತಃ ದ್ರೋಣಾಚಾರ್ಯರು, ಭೀಷ್ಮರು, ಕರ್ಣ, ಯುದ್ಧದಲ್ಲಿ ವಿಜಯವನ್ನು ಸಾಧಿಸುವ ಕೃಪಾಚಾರ್ಯರು, ಅಶ್ವತ್ಥಾಮ, ವಿಕರ್ಣ ಹಾಗೆಯೇ ಭೂರಿಶ್ರವನು ಸಹ ಇದ್ದಾರೆ. ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೇನೆಯ ಕೆಲವು ಅತ್ಯಂತ ಪ್ರಬಲ ಮತ್ತು ವಿಶ್ವಾಸಾರ್ಹ ಯೋಧರನ್ನು ಹೆಸರಿಸುತ್ತಾನೆ. ಈ ಪಟ್ಟಿಯಲ್ಲಿ ಅವನು ದ್ರೋಣಾಚಾರ್ಯರನ್ನೇ ಮೊದಲು ಹೆಸರಿಸುತ್ತಾನೆ. ಇದು ಗುರುಗಳ ಮೇಲಿನ ಅವನ ಅವಲಂಬನೆ ಮತ್ತು ಗೌರವವನ್ನು ತೋರಿಸುತ್ತದೆ, ಅಥವಾ ಅವರನ್ನು ಯುದ್ಧಕ್ಕೆ ಮತ್ತಷ್ಟು ಪ್ರೇರೇಪಿಸುವ ಪ್ರಯತ್ನವನ್ನು ಸೂಚಿಸುತ್ತದೆ. ಭೀಷ್ಮರು, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮ, ವಿಕರ್ಣ ಮತ್ತು ಭೂರಿಶ್ರವರು ಕೌರವ ಸೇನೆಯ ಆಧಾರಸ್ತಂಭಗಳು. ಸಮಿತಿಂಜಯ ಎಂಬ ವಿಶೇಷಣವು ಕೃಪಾಚಾರ್ಯರ ಯುದ್ಧ ಕೌಶಲ್ಯವನ್ನು ಎತ್ತಿ ತೋರಿಸುತ್ತದೆ. ಈ ಶ್ಲೋಕವು ಪಾಂಡವರ ಸೇನೆಯನ್ನು ಬಣ್ಣಿಸಿದ ನಂತರ ತಮ್ಮ ಸೇನೆಯು ಬಲಿಷ್ಠ ಯೋಧರಿಂದ ಕೂಡಿದೆ ಎಂದು ದುರ್ಯೋಧನನು ದ್ರೋಣರಿಗೆ ಮನವರಿಕೆ ಮಾಡಲು ಪ್ರಯತ್ನಿಸುತ್ತಿದ್ದಾನೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ.